ರಾಜ್ಯ ಸರ್ಕಾರ ಜನರಿಗೆ ಹಲವು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಗ್ಯಾರಂಟಿ ಯೋಜನೆಗಳ ವಿಷಯ ಒಂದು ಕಡೆ ಆದ್ರೆ, ಕಾರ್ಮಿಕ ಸಚಿವ santosh lad ಅವರು ತಂದಿರೋ ಕಾರ್ಮಿಕ ಕಲ್ಯಾಣ ಯೋಜನೆಗಳು ಮತ್ತೊಂದು ರೀತಿ. ಈ ಯೋಜನೆಗಳನ್ನ ಜನರಿಗೆ ತಲುಪಿಸೋದಕ್ಕೆ ಗ್ಯಾರಂಟಿ ನ್ಯೂಸ್ ಒಂದು ಅಭಿಯಾನವನ್ನೇ ಕೈಗೊಂಡಿದೆ. ಇಷ್ಟಕ್ಕೂ ಆ ಯೋಜನೆಗಳೇನು, ಏನೇನೆಲ್ಲ ಯೋಜನೆಗಳಿವೆ ನೋಡೋಣ ಬನ್ನಿ.
ಸರ್, ಹೇಗಿದೆ ಕುಂಬಾರಿಕೆ, ಗಡಿಗೆ ವ್ಯಾಪಾರ ಎಲ್ಲ?
ಹಾಂ, ಅದಾವ, ಚಲೋ ಅದಾವ ಈಗ.
ಏನು ಸರ್, ಲೇಬರ್ ಡಿಪಾರ್ಟ್ಮೆಂಟ್ ಅಂತ ಒಂದು ಸ್ಕೀಮ್ ಮಾಡಿದೆ, ಇದ್ರ ಬಗ್ಗೆ?
ಲೇಬರ್ ಡಿಪಾರ್ಟ್ಮೆಂಟ್ ಆ್ಯಕ್ಚುಲಿ ಸ್ಕೀಮ್ ಮಾಡಕ್ಕೆ ಬೇಕ್ರಿ ಈಗ. ಇದು santosh lad. ಹಾಂ, ಅದ ಚಲೋ ಕೆಲಸ ಮಾಡಿದ್ರಿ ಅದ. ಹಂಗೆ ಮಾಡ್ಬೇಕು ರೀ ಯಾರಿಗೆ ಎಲ್ಲರಿಗೆ.
ಯಾಕಂದರೆ ಕಾರ್ಮಿಕರಿಗೆ ತುಂಬ ಕಷ್ಟಗಳಿದಾವೆ ಕೆಲಸ ಮಾಡೋದಕ್ಕೆ ಏನಾದರೂ ಆದರೆ.
ಹಾಂ, ಒಂದೊಂದು ಸಲ ಇದು ಪ್ರಾಬ್ಲಮ್ ಆಗ್ತಾವೆ ರೀ, ಅದ್ರ ಸಹಾಯ ಮಾಡ್ಬೇಕು ರೀ.
ಏನು ಅನ್ಸುತ್ತೆ, ಇನ್ಶೂರೆನ್ಸ್ ಮಾಡಿಸಿದ್ದು 1 ಲಕ್ಷ ಎಲ್ಲ ಕೊಡ್ತಿದ್ದಾರೆ ನಿಮಗೆ?
ಹಾಂ, ಇನ್ಶೂರೆನ್ಸ್ ಮಾಡ್ಬೇಕು ರೀ, ಅದು santosh lad. ಹಾಂ, ಇನ್ಶೂರೆನ್ಸ್ ಮಾಡ್ಬೇಕು ರೀ ಅದು. ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಇದು ಚಲೋ ಮಾಡಿದ್ರಿ ಈಗ. ಹಂಗೆ ಮಾಡ್ಬೇಕು ರೀ ಈಗ.
ಸರ್ ಹೇಳಿ, ಈ ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆ ಬಗ್ಗೆ ಗೊತ್ತಿತ್ತಾ?
ನಮಗೇನು ಗುರ್ತಿಲ್ಲ. ಈಗ santosh lad ಅವರು ನೀವು ಇದು ಕೊಟ್ಟಿದ್ರೆ ಅದ್ರ ಮ್ಯಾಗ ಗುರ್ತಾಗತೈತೆ ರೀ. ಅದ್ರ ಬದಲು ಏನಂದ್ರೆ ಬೀದಿ ವ್ಯಾಪಾರ ಅವರು ಕೆಲಸಗಾರ ಕಾರ್ಮಿಕರಿಗೆ ಏನೋ ಒಂದು ಸಹಾಯಧನ ಆಗ್ತೈತೆ ಅಲ್ರಿ. ವ್ಯಾಪಾರ ಮಾಡೋರು ಏನೋ santosh lad ಮಾಡಿದ ಒಂದು ಪಾಲಿಗೆ ಚಲೋ ಇದೆ.
ಇನ್ಶೂರೆನ್ಸ್ ಬಗ್ಗೆ ಏನು ಸರ್?
ಇನ್ಶೂರೆನ್ಸ್ ಅನ್ನೋದು ಬೆಟರ್ ಐತಲ್ರಿ. ಪಾಪ ಯಾರು ಆಗಿಲ್ಲ, ಕಾಲ ಕೈ ಏನಾರ ಮುರ್ದಿಂದಿತ್ತಂದ್ರೆ ಅವ್ರಿಗೆ ಏನಾದರೂ ಉಪಯೋಗ ಬೀಳ್ತೈತಲ್ರಿ ಇವತ್ತಿಲ್ಲ ನಾಳೆ. ಹಾಂ,
ಕಾರ್ಮಿಕರ ಸಮಸ್ಯೆಗಳೇನು?
ಕಾರ್ಮಿಕರ ಸಮಸ್ಯೆಗಳು ಭಾಳ ಇದಾವೆ ರೀ, ಭಾಳ ಇದಾವೆ. ಅದ್ರ ಬದಲು ನೀವು ಒಂದು ಯೋಜನೆ ಮಾಡಿ ಅದ್ರ ಬದಲು ಎಲ್ಲ ಚಲೋ ಆಗ್ತೈತೆ ರೀ. ಅದು ಮುಂದಿನವ್ರು ಎಲ್ಲರಿಗೂ ಉಪಯೋಗ ಬೀಳ್ತದೆ.
ಈಗ ಕುಂಬಾರಗಷ್ಟೇ ಅಲ್ಲ, ಎಲ್ಲ?
ಎಲ್ಲರಿಗೂ, ಎಲ್ಲ ಬೀದಿ ವ್ಯಾಪಾರ ಅಂದ್ರೆ ಎಲ್ಲರೂ ಬಂದ್ರಲ್ರಿ, ಕೆಲಸಗಾರ ಕಾರ್ಮಿಕ ಎಲ್ಲರಿಗೂ.
ನಿಮ್ಮ ಸ್ಮಾರ್ಟ್ ಕಾರ್ಡ್ ಇತ್ತಾ ಈಗ?
ಇಲ್ರಿ, ಮಾಡಿಲ್ರಿ.
ಮಾಡ್ಸ್ಕೋತೀರಾ ಈಗ?
ಹಾಂ, ಮಾಡ್ಸ್ಕೊತೇವೆ.
ಹೆಂಗೆ ಮಾಡ್ಸ್ಕೋತೀರಾ? ಸಹಾಯವಾಣಿ ಇದೆ, ನಂಬರ್ಗೆ ಫೋನ್ ಮಾಡ್ತೀರಾ?
ಹಾಂ, ಅದ್ರಲ್ಲಿಂದ ಮಾಡ್ಕೋತೇವಲ್ರಿ. ಈಗ ಆನ್ಲೈನ್ದಾಗ ಇದು ಆನ್ಲೈನ್ದಾಗ ಮಾಡ್ಕೊಂಡು ಬರ್ತದಲ್ರಿ. ಹಾಂ.
ಏನು ಅನ್ಸುತ್ತೆ santosh lad ಅವ್ರ ಕೆಲಸ?
ಅವ್ರದ್ದು ಏನು ಬೆಟರ್ ಐತೆ ಅನ್ಸುತ್ತೆ.
ಸಚಿವರು ಒಳ್ಳೆ ಕೆಲಸ ಮಾಡ್ತಾರೆ.
ಹಾಂ, ಎಲ್ಲರೂ ಚಲೋ ಕೆಲಸ ಮಾಡತ್ತಾರೆ. ಇನ್ನು ಯಾರು ಗೊತ್ತಿಲ್ಲ, ಅದು ಗುರ್ತರೇ ಆಗ್ತೈತಲ್ರಿ. ಚಲೋ.
ಹೇಗಿದೆ ಸರ್ ಕೆಲಸ ಎಲ್ಲ?
ಚಲೋ ಐತ್ರ, ಮಸ್ತ್ ಐತಿ, ಚಲೋ ಐತೆ ಕೆಲಸ, ಚಲೋ ಆಗೈತ್ರಿ ಎಲ್ಲ. ಈಗ ನೀವು ಮಾಡಿದ್ರೆ ಚಲೋ ಮಾಡಿದ್ರಿ ಎಲ್ಲ.
ಲೇಬರ್ ಕಾರ್ಡ್ ಇದೆ ನಿಮ್ಮದು? ಸ್ಮಾರ್ಟ್ ಕಾರ್ಡ್, ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ?
ಹಾಂ, ಮಾಡಿಸಿದ್ರಿ.
ಇದು ಹೊಸದಾಗಿ ಬಂದಿರೋ ಸ್ಕೀಮ್ ಗೊತ್ತಿತ್ತಾ ನಿಮಗೆ?
ಇಲ್ಲ, ಈಗ ಗೊತ್ತಾಯ್ತು. ನೀವು ಮಾಡಿ ಚಲೋ ಮಾಡಿದ್ರಿ, ಅಂಬೇಡ್ಕರ್ ಚಲೋ ಮಾಡಿದ್ರಿ. ಈಗ ಚಲೋ ಇದು ಬಡ ಮಂದಿಗೆ ಚಲೋ ಐತೆ ನೋಡ್ರಿ ಸರ್. ಎಲ್ಲ ಗೆರೆ 1,000 ರೂಪಾಯಿ ನೀವು ಇನ್ಶೂರೆನ್ಸ್ ಕೊಡಾಕತ್ತೀರಿ, ಎಲ್ಲ ಕೊಡೋದು. ಆಕ್ಸಿಡೆಂಟ್ ಆಗಿದ್ದು 10,000 ರೂಪಾಯಿ ನೀವು ಹೆಲ್ಪ್ ಮಾಡಾಕತ್ತೀರಿ. ಮತ್ತು ಯಾವ ಆಕ್ಸಿಡೆಂಟ್ ಆಗಿದ್ದು ಡೆತ್ ಆಗಿದ್ದು 1 ಲಕ್ಷ ನೀವು ಕೊಡಾಕತ್ತೀರಿ, ಚಲೋ ಐತ್ರಿ. ಮತ್ತು ಯಾರು ಮಗ ಕೆಲಸ ಆಗೋದಿಲ್ಲ ರೀ ಎಲ್ಲ ಯಾರಿಗೆ ಬಡ ಮಂದಿಗೆಲ್ಲ ಇರ ನೀವು ಮಗದಾಗ ಕೊಡೋದು 50,000 ರೂಪಾಯಿ ನೀವು ಕೊಡಾಕತ್ತೀರ, ಅದು ಚಲೋ ಐತ್ರಿ ನಿಮ್ದು. ಈಗ ಬಡ ಮಂದಿಗೆ ಚಲೋ ನೀವು ಸ್ಕೀಮ್ ಮಾಡಿ ಚಲೋ ಮಾಡಿದ್ರಿ ನೋಡ್ರಿ ಸರ್. ಈಗ santosh lad ಮಾಡಿದ್ ನೋಡ್ರಿ ಸರ್, ಅವರು ಚಲೋ ಮಾಡಿದ್ರಿ ಎಲ್ಲ.
santosh lad ಅವ್ರು ಮಾಡಿದ್ದು
ಈಗ ಬಡ ಮಂದಿ ಚಲೋ ಐತ್ರಿ ಎಲ್ಲ. ಈ ಥರ ನೀವು ವಿಚಾರ ಮಾಡೋದು ಚಲೋ ಐತ್ರಿ ಸರ್. ಬಡ ಮಂದಿಗೆ ಚಲೋ ಆಗ್ತದೆ ಸರ್. ನೀವು ಈ ಥರ ವಿಚಾರ ಮಾಡಿದಾರೆ ಎಲ್ಲ ಯಾರು ನೋಡಂಗಿಲ್ಲ, ನೀವು ನೋಡಿದ್ರೆ ನೀವು ಭಾಳ ಪುಣ್ಯ ಮಾಡಿದ್ರೆ ಸರ್. ಈ ಥರ ಕಂಟಿನ್ಯೂ ಮಾಡ್ರಿ ಎಲ್ಲಾಗಿರೆ ಚಲೋ ಆಗಿದೆ ಸರ್. ನೀವು ಹ್ಞೂ ಆಯ್ತು.
ಅವ್ರ ಕೆಲಸ ಅನಿಸುತ್ತೆ?
ಏ ಚಲೋ ಐತ್ರಿ ಸರ್, ಚಲೋ ಮಾಡಿದ್ದಾರೆ. ಈಗ ಮತ್ತೆ ಮತ್ತೆ ಮುಂದೆ ಅವ್ರು ನೋಡಿ ಮತ್ತೆ ಬೇರೆ ಮಂದಿ ಯಾರು ಮಾಡ್ಬೇಕಾ ಸರ್, ಈ ಥರ ಮಾಡ್ಬೇಕಾರ.
ಈಗ ನೀವು ಕಾರ್ಡ್ ಮಾಡಿಸ್ಕೋತೀರಾ?
ಹಾಂ, ಮಾಡ್ತಲ್ಲ ಸರ್. ಈಗ ಮಾಡಿದ್ರೆ ಚಲೋ ಇಲ್ಲ ಸರ್, ಎಲ್ಲಾಗಿ ಚಲೋ ಇಲ್ಲ ಸರ್. ಮಾಡಿದ್ರೆ ನೀವು ನಮಗೆ ಕೊಡಾಯ್ತು, ನಮ್ಮ ಪುಣ್ಯ ಇರುತ್ತೆ, ಚಲೋ ಮಾಡಿದ್ದಾರೆ ಸರ್. ಈಗ ನೆಕ್ಸ್ಟ್ ಮಾಡೋದು ಸರ್, ಕಂಟಿನ್ಯೂ ಮಾಡ್ತೇನೆ ರೀ ಈಗ.
ನಿಮ್ಗೆ ಅಕ್ಕಪಕ್ಕ ಮನೆಯವ್ರಿಗೂ ಹೇಳಿ.
ಎಲ್ಲ ಎಲ್ಲ ಇರ್ತೇನೆ ನಾನು, ನಮ್ಮ ಫ್ರೆಂಡ್ಸ್ ಸರ್ಕಲ್ ಇರುತ್ತೆ, ಎಲ್ಲ ಇರ್ತೇನೆ. ನಮ್ಗೆ ಏನು ಐತೆ ನಮ್ಮ ನಾವು ವಾಟ್ಸಪ್ ನಮ್ಮ ನಾವು ಮಾಡ್ತೇವೆ ಬೇಕಾದ್ರೆ. ಏನು ಸ್ಕೀಮ್ ಮಾಡ್ದೋ ಎಲ್ಲ ಮಾಡ್ತಾನೆ. ನಮ್ಗೆ ಏನು ಎಷ್ಟು ನಮ್ದು ಫ್ರೆಂಡ್ಸ್ ಸರ್ಕಲ್ ಐತ್ರಿ ಎಲ್ಲ ಕೊಡ್ತೇನೆ ಸರ್. ಆ ಚಲೋ ಮಾಡಿದ ಸ್ಕೀಮ್ ಸರ್ ನೀವು.
santosh lad ಅವ್ರು ಮಾಡಿದ ಖುಷಿ ಅನ್ಸುತ್ತೆ?
ಹಾಂ, ಖುಷಿ, ಭಾಳ ಖುಷಿ ಆಯ್ತು ಸರ್. ಮಾಡಿದ್ರೆ ಭಾಳ ಖುಷಿ ಆಯ್ತು ರೀ.
ಯೋಜನೆ ಬಗ್ಗೆ ಗೊತ್ತಾ ನಿಮಗೆ?
ಗೊತ್ತಿಲ್ಲ ರೀ, ನೀವು ಈಗ ಬಂದರೆ ನಮಗೆ ಹೇಳಿದರೆ ಈಗ ಗೊತ್ತಾತು ರೀ. ಜಸ್ಟ್
ಏನು ಅನ್ಸುತ್ತೆ santosh lad ಅವರು ಈ ಥರ ಕೆಲಸ ಮಾಡೋದು?
ಕೆಲಸ ಮಾಡಿದ್ರೆ ಅದು ಸಂತೋಷ್ ಸರ್ ಅವ್ರು 10,000 ಏನು ಕೊಟ್ಟೆ ಹೇಳ್ತಾರೆ. ಇದು ನಂಬರಿಗೆ ಕಾಲ್ ಮಾಡಿದ್ರೆ ಹೇಳಿದರೆ, ಇದು ನಂಬರಿಗೆ ಕಾಲ್ ಮಾಡ ಅದು ಹೇಳಿದರೆ ಈಗ ಗೊತ್ತಾತು ರೀ ನಮಗೆ. ಜಸ್ಟ್ ಮಾಡ್ತೇನೆ ರೀ, ಆಯಿತಾ. ಚಲೋ ಐತ್ರಿ ಇದು ಯೋಜನೆ.
ಇನ್ಶೂರೆನ್ಸ್ ಬಗ್ಗೆ ಏನು
ಹಾಂ, ಇನ್ಶೂರೆನ್ಸ್ ಅದ ಹೇಳಿದ್ಲ ರೀ, ಈಗ ಲೇಬರ್ ಚಾರ್ಜ್ಗೆ 10,000 ಕೊಡ್ತಾರೆ. ಇದು ಕಾರ್ಡ ಏನು ಹೇಳಿದ್ಲ ರೀ ನಾವು, ಲೇಬರ್ ಕಾರ್ಡ್ ಅದು ಮಾಡ್ಕೋತೀರಿ ಅದು.
ಡೆತ್ ಆದರೆ 1 ಲಕ್ಷ ನಾಮಿನಿ ಕೊಡ್ತಿದ್ದಾರೆ, ಹಾಸ್ಪಿಟ್ಲ್ ಖರ್ಚು ಕೊಡ್ತಿದ್ದಾರೆ, ಏನು ಅನ್ಸುತ್ತೆ?
ಹಾಂ, ಖರ್ಚು ಕೊಡ್ತಿಲ್ಲ ರೀ, ಇಲ್ಲ 10,000 ಲೇಬರ್ ಕಾರ್ಡ್ ಇದು ಹೇಳಿದ್ಲ ರೀ ನಾವು, ಅದು ಮಾಡ್ಕೊಂಡನ ಕೊಡ್ತಾರೆ ಅದು.
1 ಲಕ್ಷದ್ದು
10,000.
ಇನ್ಶೂರೆನ್ಸ್ 1 ಲಕ್ಷ ಇದೆ.
ಹಾಂ, 1 ಲಕ್ಷ ಐತ್ರಿ.
ಅದೇ ಅನ್ಸುತ್ತೆ?
ಹ್ಞೂ, 1 ಲಕ್ಷದ ಅದ ಹೇಳಿದ್ಲ ರೀ ನೀವು, ಅದ ಈಗ ಗೊತ್ತಾತ್ರಿ ನಮ್ಗೆ ಜಸ್ಟ್. ಇದು 50,000 ಇನ್ಶೂರೆನ್ಸ್ 50,000 ಕೊಡ್ತೇನೆ ಹೇಳಿದ್ರೆ.
ಅವ್ರಿಗೆ ನೋಡಿ,
ಮತ್ತು
ಆಕ್ಸಿಡೆಂಟ್ ಆಗಿ ಸತ್ತರೆ 1 ಲಕ್ಷ ಸಿಗುತ್ತೆ.
ಆಕ್ಸಿಡೆಂಟ್ ಆಗದೆ ಸತ್ತರೆ 1 ಲಕ್ಷ ಸಿಗ್ತೇವೆ ಹೇಳಿದರೆ, ಅದೇ ಈಗ ಗೊತ್ತಾತ್ರಿ ಅದು.
ಮಾಡಿಸ್ಕೋತೀರಾ ಕಾರ್ಡ್ನ?
ಹಾಂ, ಮಾಡ್ಕೊಂಡು ಮಾಡ್ತೇನೆ.
ಆ ನಂಬರಿಗೆ ಕಾಲ್ ಮಾಡಿ.
ಮಾಡ್ತೇನೆ ಮಾಡ್ತೇನೆ.